ಓಂ ಜನನೀಂ ಶಾರದಾಂ ದೇವೀಂ ರಾಮಕೃಷ್ಣಂ ಜಗದ್ಗುರುಂ ಪಾದಪದ್ಮೇ ತಯೋ ಶ್ರಿತ್ವಾ ಪ್ರಣಮಾಮಿ ಮುಹುರ್ಮುಹುಃ. ನಮಃ ಶ್ರೀ ಯತಿರಾಜಾಯ ವಿವೇಕಾನಂದ ಸೂರಯೇ ಸಚ್ಚಿತ್ ಸುಖ ಸ್ವರೂಪಾಯ ಸ್ವಾಮಿನೇ ತಾಪಹಾರಿಣೆ. ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಈ ಜೂನ್ 21ನೇ ತಾರೀಕು ನಾವು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಾಗಿ ಆಚರಿಸ್ತೇವೆ. ಅದರ ಪ್ರಯುಕ್ತವಾಗಿ ಪತಂಜಲಿ ಮಹರ್ಷಿಗಳ ಅಷ್ಟಾಂಗ ಯೋಗದ ಪರಿಚಯ ಅಥವಾ ಅದರ ವಿಚಾರವಾಗಿ ಸಂಕ್ಷಿಪ್ತವಾಗಿ ತಿಳಿಯಲಿಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದೇವೆ. ಇವತ್ತಿನ ದಿವಸ ಈಗಾಗಲೇ ಅಷ್ಟಾಂಗ ಯೋಗದಲ್ಲಿ ನಾವು ತಿಳ್ಕೊಂಡಿದ್ದೇವೆ 8 ಮೆಟ್ಟಲುಗಳು ಯಾವ್ಯಾವು ಅಂತ. ಯಮ, ನಿಯಮ, ಆಸನ, ಪ್ರಾಣಾಯಾಮ, Pratyahara, ಧಾರಣ, ಧ್ಯಾನ, ಸಮಾಧಿ. ಇದು 8 ಮೆಟ್ಲುಗಳು, ಅಷ್ಟಾಂಗ, 8 ಅಂಗಗಳು. ಈಗಾಗಲೇ ಇದರಲ್ಲಿ ಯಮ, ನಿಯಮ, ಆಸನ, ಪ್ರಾಣಾಯಾಮ ಈ 4ರ ಬಗ್ಗೆ ನಿಮಗೆ ಮಾಹಿತಿಯನ್ನು ಇದಾಗಲೇ ಕೊಟ್ಟಿದ್ದಾರೆ. ಈಗ ನಾವು ಪ್ರತ್ಯಾಹಾರದ ಬಗ್ಗೆ, ಇದು ಅಷ್ಟಾಂಗ ಯೋಗದ 5ನೇ ಮೆಟ್ಟಿಲು. ಈ ಪ್ರತ್ಯಾಹಾರದ ಬಗ್ಗೆ ನಾವು ಸ್ವಲ್ಪ ಸಂಕ್ಷಿಪ್ತವಾಗಿ ಒಂದು ಪಕ್ಷಿ ನೋಟ ಅಂತ ಹೇಳ್ಬೋದು, ಅದನ್ನು ತಿಳ್ಕೊಳ್ಳೋಕ್ಕೆ ಪ್ರಯತ್ನವನ್ನು ಪಡೋಣ. ಮೊದಲು 4 ಯಮ, ನಿಯಮ, ಆಸನ, ಪ್ರಾಣಾಯಾಮ, ಇದರಲ್ಲಿ ಉತ್ತೀರ್ಣರಾಗದೆ ಪ್ರತ್ಯಾಹಾರಕ್ಕೆ ಪ್ರವೇಶ ಮಾಡಲಿಕ್ಕೆ ಸಾಧ್ಯವಿಲ್ಲ. ಇದು ಮೊದಲು ತಿಳ್ಕೋಬೇಕು. ಈ ಪ್ರತ್ಯಾಹಾರದಿಂದ ವಿಚಾರಗಳು ಸೂಕ್ಷ್ಮ ಆಗ್ತಾ ಬರ್ತದೆ. ಸಾಧಾರಣವಾಗಿ ನಾವು ಯೋಗಾಸನ ಅಂತಂದರೆ ದೇಹಕ್ಕೆ ಸಂಬಂಧಪಟ್ಟಂತೆ ಕ್ರಿಯೆಗಳನ್ನು, ಪ್ರಕ್ರಿಯೆಗಳನ್ನು ಯೋಗಾಸನ ಅಂತ ನಾವು ಭಾವಿಸಿದ್ದೇವೆ. ಆಮೇಲೆ ಪತಂಜಲಿ ಮಹರ್ಷಿಗಳನ್ನು ಯೋಗಾಸನಕ್ಕೆ ನಾವು ಕರೆದುಕೊಂಡು ಬಂದಿದ್ದೇವೆ. ಆದರೆ ಇಲ್ಲಿ ಅಷ್ಟಾಂಗ ಯೋಗದ ವಿಚಾರ ಬಂದಾಗ ಈ ಯಮ ನಿಯಮ ಆಸನದಲ್ಲಿ ಮುಖ್ಯವಾಗಿ ಯಮ ಮತ್ತು ನಿಯಮ, ಅದರಲ್ಲಿ ಯಮದಲ್ಲಿ 5 ನಿಯಮ, ನಿಯಮದಲ್ಲಿ ಮತ್ತು 5 ನಿಯಮ, ಈ 10 ನಿಯಮಗಳೇನಿದೆಯೋ ಅದರಲ್ಲಿ ಪ್ರತಿಷ್ಠಿತರಾಗದೆ ಈ ಮುಂದಿನ ಧ್ಯಾನ, ಧಾರಣ, ಸಮಾಧಿ ಇದಕ್ಕೆ ಪ್ರವೇಶ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಆಮೇಲೆ ಇಲ್ಲಿ ಕೇವಲ ದೇಹದಂಡನೆಯ ವಿಚಾರ ಇಲ್ಲ. ದೇಹ ಸಮಾಧಿಗೆ ಅನುಕೂಲ ಮಾಡಲಿಕ್ಕೆ ಒಂದು ಕಾರಣ. ಆದ್ದರಿಂದ ಇಲ್ಲಿ ಮನಸ್ಸು ಮತ್ತು ದೇಹ, ಇದರ ಜೊತೆಗಿರ್ತಕ್ಕಂಥ ಈ ಇಂದ್ರಿಯಗಳು, ದೇಹ ಅಂತಂದರೆ ಪಂಚೇಂದ್ರಿಯಗಳು, ಪಂಚಜ್ಞಾನೇಂದ್ರಿಯ, ಪಂಚಕರ್ಮೇಂದ್ರಿಯ, ಈ ಇಂದ್ರಿಯ ನಿಗ್ರಹ ಮಾಡಿಕೊಂಡು ತದನಂತರ ಮನಸ್ಸನ್ನು ಹತೋಟಿಯಲ್ಲಿ ಇಟ್ಕೊಂಡು ಆಮೇಲೆ ಒಳಗಡೆ ಇರ್ತಕ್ಕಂಥ ಚೈತನ್ಯ ಪುರುಷ, ಸಾಂಖ್ಯ ಮತ್ತು ಯೋಗದ ವಿಚಾರಗಳಾದರೆ ಪ್ರಕೃತಿ ಪುರುಷ, ಪ್ರಕೃತಿ ಜಡ, ಪುರುಷ ಚೈತನ್ಯ. ಈ ಪುರುಷ, ಈ ಚೈತನ್ಯದ ಅನುಭವ ಆಗಲಿಕ್ಕೆ ಈ ಅಷ್ಟಾಂಗ ಯೋಗದ ಮೆಟ್ಟಲುಗಳು, ಅದು ಸಮಾಧಿಯಲ್ಲಿ ಕೊನೆಯ ಹಂತ. ಹಾಗಾಗಿ ಈ ಮನಸ್ಸಿನ ನಿಗ್ರಹದ ವಿಚಾರವಾಗಿ ಸಾಕಷ್ಟು ಪ್ರಕ್ರಿಯೆಗಳನ್ನು, ನಿಯಮಗಳನ್ನು ಅಳವಡಿಸಿದ್ದಾರೆ. ಅದರಿಂದ ಸಾಧಾರಣವಾದ ನಮ್ಮ ನಿತ್ಯದ ಸೂರ್ಯ ನಮಸ್ಕಾರದಿಂದಾಗಲಿ, ಸಾಧಾರಣವಾದ ಪ್ರಾಣಾಯಾಮದಿಂದಾಗಲಿ ನಾವು ಇಲ್ಲಿ ಹೇಳಿರ್ತಕ್ಕಂಥ ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿಗೆ ಹೋಗಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ಒಂದಿಷ್ಟನ್ನು, ಒಂದಷ್ಟು ಪ್ರಯೋಜನವನ್ನು ಈ ರೀತಿಯಾಗಿ ನಾವು ಪಡೆಯಲು ಪ್ರಯತ್ನ ಪಡ್ಬೋದು. ಒಂದು ಉದಾಹರಣೆ ಹೇಳೋದಾದರೆ, ಸ್ವಾಮಿ ವಿವೇಕಾನಂದರು ತಮ್ಮ ಉಪನ್ಯಾಸದಲ್ಲಿ ಒಂದು ಉದಾಹರಣೆ ಹೇಳ್ತಾರೆ. ಈ ಮನುಷ್ಯನ ಮನಸ್ಸು ಹೇಗಿರ್ತದೆ ಅಂತ ಹೇಳೋಕ್ಕೆ ಒಂದು ಉದಾಹರಣೆ ಕೊಡ್ತಾರೆ. ಈ ಮನುಷ್ಯನ ಮನಸ್ಸು ಹೇಗಿರುತ್ತೆ ಅಂತಂದರೆ, ಅದು ಕೋತಿಗೆ ಹೋಲಿಸಿದ್ದಾರೆ, ಎಲ್ಲರೂ ಹೋಲಿಸಿದ್ದಾರೆ. ಸ್ವಾಮೀಜಿ ಅದನ್ನು ಭಾಳ ಸ್ವಲ್ಪ ಸುಂದರವಾಗಿ ಚೆನ್ನಾಗಿ ವರ್ಣನೆಯನ್ನು ಮಾಡಿದ್ದಾರೆ. ಇದು ಮನಸ್ಸು ಮಂಗ ಇದ್ದಂಗೆ. ಇದಕ್ಕೇನಾಗಿದೆ, ಕೇವಲ ಮಂಗ ಆದರೆ ಅಷ್ಟಕ್ಕೆ ಬಿಡುವುದಾಗಿತ್ತು. ಇದ್ರ ಜೊತೆಗೆ ಅದು ಮದ್ಯಪಾನವನ್ನು ಮಾಡಿದೆ, ಸಾರಾಯಿ ಮದ್ಯಪಾನ ಮಾಡಿದೆ. ಎಷ್ಟೂ ಸಾಲದ್ದಕ್ಕೆ ಅದಕ್ಕೆ ಒಂದು ಸ್ಕಾರ್ಪಿಯನ್, ಒಂದು ಚೇಳು ಅದಕ್ಕೆ ಕುಟುಕಿದೆ, ಅದು ವಿಷವನ್ನು ಹಾಕಿದೆ. ಮಂಗ ಮೊದಲೇ ಚಂಚಲ, ಅದರ ಮೇಲೆ ಮದ್ಯಪಾನ ಬೇರೆ ಮಾಡಿದೆ, ಅದ್ರ ಮೇಲೆ ಅದಕ್ಕೆ ಚೇಳು ಬೇರೆ ಕಚ್ಚಿದೆ. ಎಷ್ಟೂ ಸಾಲದೆ ಅದನ್ನು ಅದಕ್ಕೆ ಈ ಮಂಗದ ಒಳಗೆ ಒಂದು ದೆವ್ವ ಪ್ರವೇಶ ಮಾಡಿಬಿಟ್ಟಿದೆ. ಈಗ ಅದು ಹೇಗೆ ಆಡ್ಬೋದು ಆ ಮಂಗ? ಆ ರೀತಿಯಾದದ್ದು ನಮ್ಮ ಮನಸ್ಸು. ಇಂಥ ಮನಸ್ಸಿನಿಂದ ನಾವು ಸಮಾಧಿಗೆ ಹೋಗಬೇಕು ಅಂತಂದರೆ ನಾವೇನು ಮಾಡಬೇಕು? ಒಂದೊಂದೇ ನಿಯಮಗಳನ್ನು ಇದಕ್ಕೆ ಹಾಕಿ ಅದನ್ನು ನಿಯಮಾನುಸಾರವಾಗಿ ತರಬೇತಿಯನ್ನು ಪಡೆದೇ ಇದ್ದರೆ ನಾವು ಮುಂದುವರಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಈ 4 ಮೆಟ್ಲಾದ ಮೇಲೆ 5ನೇ ಮೆಟ್ಲಾದ ಪ್ರತ್ಯಾಹಾರ ಬಗ್ಗೆ ಪತಂಜಲಿ ಮಹರ್ಷಿಗಳ ಸೂತ್ರ ಇದೆ. ಅದನ್ನು ಆ ಸೂತ್ರವನ್ನು ಓದಿ ಆಮೇಲೆ ನಾವು ಅದ್ರ ಬಗ್ಗೆ ಒಂದು 4-5 ನಿಮಿಷ ಸಾಧಾರಣ ಅರ್ಥ, ಅದರ ಸುತ್ತಲಾಗಿರ್ತಕ್ಕಂಥ ಕೆಲವು ಭಾವನೆಗಳನ್ನು ಅರ್ಥ ಮಾಡಲಿಕ್ಕೆ ಪ್ರಯತ್ನ ಪಡೋಣ. ಏನು ಹೇಳ್ತಾರೆ ಪತಂಜಲಿ ಮಹರ್ಷಿಗಳು? ಏನು ಹೇಳ್ತಾರೆ ಪ್ರತ್ಯಾಹಾರ ಅಂದರೆ ಏನು ಹೇಳ್ತಾರೆ? ಸ್ವ ಸ್ವ ವಿಷಯ ಸಂಪ್ರಯೋಗೆ ಚಿತ್ತಸ್ಯ ಸ್ವರೂಪಾನುಕಾರ ಇವೇಂದ್ರಿಯಾಣಾಂ ಪ್ರತ್ಯಾಹಾರ. ಇನ್ನೊಂದ್ಸಲ ಓದ್ಲಾ? ಸ್ವಸ್ವ ವಿಷಯ ಸಂಪ್ರಯೋಗೆ ಚಿತ್ತಸ್ಯ ಸ್ವರೂಪಾನುಕಾರ ಇವೇಂದ್ರಿಯಾಣಾಂ ಪ್ರತ್ಯಾಹಾರ.
ಅಂದರೆ ಏನು, ಇಲ್ಲಿ ಸ್ವಲ್ಪ ವರ್ಣನೆ ಬೇಕಾಗ್ತದೆ, ಹಾಗೆ ನೇರವಾಗಿ ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗ್ಬೋದು. ಮನಸ್ಸಿಗೆ ಜಗತ್ತಿನಿಂದ ವಿಚಾರಗಳು ಹೇಗೆ ತಲುಪತ್ತೆ, how does the mind read? Mind does not read it directly. Suppose ನನ್ನ ಎದುರುಗಡೆ ಈಗ ಒಂದು ರೆಕಾರ್ಡಿಂಗ್ ಮೊಬೈಲ್ ಫೋನ್ ಇದೆ, ಅಥವಾ ಒಂದು ಪುಸ್ತಕ ಇದೆ, ಅಥವಾ ಒಂದು ಮರ ಇದೆ ಇತ್ಯಾದಿ ಕಣ್ಣುಗಳು ನೋಡ್ತವೆ. ಮನಸ್ಸಿಗೆ ಇಲ್ಲೊಂದು ಚಿತ್ರ ಇದೆ, ಇಲ್ಲೊಂದು ಮರ ಇದೆ, ಇಲ್ಲೊಂದು ಫೋನ್ ಇದೆ ಅಂತ ಹೇಳೋದು ಕಣ್ಣು. ಮನಸ್ಸು ಕಣ್ಣಿನ ಮೂಲಕ ನೋಟ ನೋಡುತ್ತೆ, ಮನಸ್ಸು ಮೂಗಿನಿಂದ ವಾಸನೆಯನ್ನು ಸ್ವೀಕಾರ ಮಾಡ್ತದೆ, ಮನಸ್ಸು ಕಿವಿಯ ಮೂಲಕ ಶಬ್ದವನ್ನು ಕೇಳುತ್ತದೆ, ಮನಸ್ಸು ಈ ಚರ್ಮದಿಂದ ಸ್ಪರ್ಶದ ಅನುಭವವನ್ನು ತೆಗೆದುಕೊಳ್ಳುತ್ತದೆ. ಪ್ರತಿಯೊಂದು ಇಂದ್ರಿಯಕ್ಕೂ ಅದರ ಅದರ ವಸ್ತುಗಳ ಅನುಭವವಿದೆ. ಚರ್ಮಕ್ಕೆ ಸ್ಪರ್ಶದ ಅನುಭವ, ಕಣ್ಣಿಗೆ ನೋಟದ ಅನುಭವ, ಮೂಗಿಗೆ ವಾಸನೆಯ ಅನುಭವ, ಬಾಯಿಗೆ ಮಾತಾಡುವ, ನಾಲಿಗೆಗೆ ರುಚಿ ಮಾಡುವ ಅನುಭವ. ಯಾವಾಗ ಯಾವಾಗ ಈ ಇಂದ್ರಿಯಗಳಿಗೆ ಆ ವಸ್ತುವಿನ ಸಂಪರ್ಕ ಬಂದಾಗ, ಇಂದ್ರಿಯ ಮತ್ತು ವಸ್ತು, ಆ ವಸ್ತಕ್ಕೆ ಅರ್ಥ ಅಂತಲೂ ಹೇಳ್ತಾರೆ. ಈ ಇಂದ್ರಿಯಕ್ಕೆ ಅದರ ಅರ್ಥ ಸಂಬಂಧ ಬಂದಾಗ ಮನಸ್ಸಿಗೆ ಅದರ ಅನುಭವ ಉಂಟಾಗ್ತದೆ. ಯಾವಾಗ ಕಣ್ಣು ಒಂದು ಪುಸ್ತಕವನ್ನು ನೋಡುತ್ತದೆಯೋ ಆವಾಗ ಮನಸ್ಸಿನಲ್ಲಿ ಪುಸ್ತಕದ ಒಂದು ಚಿತ್ರ ಮತ್ತು ಪುಸ್ತಕದ ಒಂದು ಆಲೋಚನೆ, idea, the name, form and idea connected with that form, ಇಷ್ಟು ಮನಸ್ಸಿನಲ್ಲಿ ಚಿತ್ರದಲ್ಲಿ ಒಂದು ವೃತ್ತಿ ಉಂಟಾಗ್ತದೆ. ಈಗೇನಾಗಿದೆ, ಎಲ್ಲಿಯವರೆಗೆ ಮನಸ್ಸು ನಿಗ್ರಹವಾಗಿಲ್ಲವೋ ಆವಾಗವಾಗ ಅಥವಾ ಅಲ್ಲಿಯವರೆಗೂ ಈ ಇಂದ್ರಿಯಗಳು ಆ ವಸ್ತುವಿನ ಹಿಂದೆ ಅನುಸರಿಸ್ಕೊಂಡು ಹೋಗ್ತಾ ಇರುತ್ತೆ. ನನ್ನ ಇಚ್ಛೆ ಇಲ್ಲದೇ ಇದ್ರೂ ಕೂಡ ಯಾವುದೋ ಒಂದು ಸುಂದರವಾದ ಒಂದು ನೋಟ ಇದೆ ಎದುರುಗಡೆ, ಮನಸ್ಸಿಗೆ ಬೇಡ ಅಂತ ಹೇಳ್ತಾ, ನೋಡ್ಬೇಡ ಕಣೋ ಅಂತ ಹೇಳೋ ಅಷ್ಟಿಗಾಗಲೇ ಮನಸ್ಸಿನಲ್ಲಿ ಹತೋಟಿ ಇಲ್ಲ, ಆದ್ದರಿಂದ ಕಣ್ಣು ನೋಡಬಾರ್ದನ್ನು ನೋಡ್ಬಿಡ್ತದೆ, ಬಾಯಿ ಮಾತನಾಡೋದನ್ನು ಮಾತಾಡ್ತದೆ, ತಿನ್ನಬಾರ್ದನ್ನು ರುಚಿ ನೋಡಬೇಕು ಅನ್ಸುತ್ತೆ, ಕೇಳಬಾರ್ದನ್ನು ಕೇಳ್ತದೆ. ಅದಕ್ಕೆ ಈಗ ಒಂದು ಸೆಂಟ್ರಲ್ ಗೌರ್ಮೆಂಟ್, ಒಂದು ದೇಶವನ್ನು ನಾವು ಎಲ್ಲ ಡಿಪಾರ್ಟ್ಮೆಂಟನ್ನು ಕಂಟ್ರೋಲ್ ಮಾಡಬೇಕಂದ್ರೆ ಏನು ಮಾಡಬೇಕು? ಸೆಂಟ್ರಲ್ ಗೌರ್ಮೆಂಟು ಸ್ಟ್ರಾಂಗ್ ಆಗಿರಬೇಕು. ಒಂದು ನಾಯಿ, ಈಗ ಗ್ರೇಟ್ ಡೇನ್ ಅಂತ ದೊಡ್ಡ ದೊಡ್ಡ ನಾಯಿಗಳೆಲ್ಲ ಇದ್ದರೆ, ಒಂದು ಸಣ್ಣ ಮಗು ಅದನ್ನು ಎಳ್ಕೊಂಡು ಹೋಗಲ್ಲ, ನಾಯಿನೇ ಆ ಮಗುನ ಎಳ್ಕೊಂಡು ಹೋಗಿಬಿಡ್ತದೆ. ಯಾಕಂದರೆ ಅಷ್ಟು ಶಕ್ತಿ ಇರ್ತದೆ ನಾಯಿಗೆ. ಇಂದ್ರಿಯಗಳು ಯಾವಾಗ ಪ್ರಬಲ ಆಗ್ತದೆ ಅಂತಂದರೆ ಮನಸ್ಸು ಚಂಚಲವಾಗಿದ್ದಾಗ, ಮನಸ್ಸು ಹತೋಟಿಯಲ್ಲಿ ಇಲ್ಲದಿದ್ದರೆ ಇಂದ್ರಿಯಗಳು ಬಹಳಷ್ಟು ಪ್ರಭಾವವನ್ನು ಉಂಟು ಮಾಡ್ತದೆ. ಅದು ಏನು ಮಾಡುತ್ತೆ? ಇಂದ್ರಿಯಗಳು ತನ್ನ ಅನುಭವದಿಂದ ಮನಸ್ಸನ್ನು ಚಂಚಲ ಮಾಡ್ತದೆ. ಅದನ್ನ ಪ್ರತ್ಯಾಹಾರ ಅಂದ್ರೇನು? ಈ ಇಂದ್ರಿಯಗಳು ತಮ್ಮ ತಮ್ಮ ವಸ್ತುಗಳನ್ನು ಈಗ ನಾವು ನೋಡಬಾರ್ದು, ಮಾತಾಡಬಾರ್ದು, TV ನೋಡಬೇಡ, ಮೊಬೈಲ್ ನೋಡಬೇಡ, ನೋಡಬಾರ್ದು ನೋಡಬೇಡ ಅಂತ ಹೇಳಿದಾದ್ರೆ ಏನು ಮಾಡ್ತಾ ಇದ್ದೀವಿ? ಇದನ್ನೆಲ್ಲ ಪ್ರತ್ಯಾಹಾರ ಮಾಡ್ತಾ ಇದ್ದೇವೆ. ಅಂದರೆ ಏನು ಮಾಡಬೇಕು? ಈ ಇಂದ್ರಿಯಗಳು ತಮ್ಮ ತಮ್ಮ ವಸ್ತುವನ್ನು ಬೇಡವಾದ, ಮುಖ್ಯವಾದ ಈಗ ಒಳ್ಳೆಯ ವಿಚಾರ ಓದಬೇಕು, Upanishad ಓದಬೇಕು, ವೇದವನ್ನು ಓದಬೇಕು, ಸಂಗೀತವನ್ನು ಕೇಳಬೇಕು, ವೇದ ಉಪನಿಷತ್ತನ್ನು ಕೇಳಬೇಕು, ಅಂಥದ್ದನ್ನೇ ನೋಡಬೇಕು, ಅದೆಲ್ಲ ಒಳ್ಳೆಯದು. ಯಾವುದನ್ನು ನೋಡಬಾರ್ದು, ಯಾವುದನ್ನು ಮಾಡಬಾರ್ದು ಅಂತಂಥ ವಸ್ತುಗಳಿಂದ ಈ ಇಂದ್ರಿಯಗಳು ಆ ವಸ್ತುಗಳಿಂದ ಹಿಂದಕ್ಕೆ ಬರೋದಿದೆಯಲ್ಲ, ಅದನ್ನು ಪ್ರತ್ಯಾಹಾರ. ಅವಾಗೇನಾಗುತ್ತೆ, ಚಿತ್ತದಲ್ಲಿ ಅದಕ್ಕೆ ತತ್ಸಂಬಂಧವಾದ ನೆಗೆಟಿವ್ ವೃತ್ತಿಗಳು, ಅಂದರೆ ಬಾರದ ವೃತ್ತಿಗಳು ಉತ್ಪನ್ನವಾಗದಂತೆ ನೋಡಿಕೊಳ್ಳುವುದು ಮನಸ್ಸಿನಲ್ಲಿ, ಅದನ್ನು ಪ್ರತ್ಯಾಹಾರ. ಯಾವಾಗ ಮನಸ್ಸು ಹತೋಟಿಗೆ ತೆಗೆದುಕೊಳ್ಳುತ್ತೇವೋ ಆವಾಗ ಏನಾಗ್ತದೆ ಅಂತಂದರೆ ಇಂದ್ರಿಯಗಳು ಕೂಡ ಶಾಂತವಾಗ್ತದೆ. ಯಾವಾಗ ಇಂದ್ರಿಯಗಳು ಶಾಂತವಾಗ್ತದೋ ಆವಾಗ ಮನಸ್ಸು ಶಾಂತವಾಗ್ತದೆ. ಇಂಥ ಅವಸ್ಥೆಯಿಂದ ಏನಾಗ್ತದೆ ಅಂತಂದರೆ ಅದು ಧಾರಣಕ್ಕೆ ಸಿದ್ಧತೆಯನ್ನು ಪಡೆಯುತ್ತದೆ. ಪ್ರತ್ಯಾಹಾರ ಅಂತಂದರೆ ಸಾಧಾರಣವಾಗಿ ಅರ್ಥ ಮಾಡ್ಕೊಳ್ಳೋದು, ಈ ಇಂದ್ರಿಯಗಳು ಬೇಡವಾದ ವಸ್ತುಗಳ ಹಿಂದೆ ಹೋಗದಂತೆ ತನ್ನಲ್ಲಿ ತಾನು ನೆಲೆ ನಿಂತಾಗ ಮನಸ್ಸು ಶಾಂತವಾಗುತ್ತದೆ, ಧಾರಣಕ್ಕೆ ಯೋಗ್ಯತೆಯನ್ನು ಪಡೆಯುತ್ತದೆ. ಆದ್ದರಿಂದ ಇದು ಪ್ರತ್ಯಾಹಾರದ ಸಂಕ್ಷಿಪ್ತವಾದ ಒಂದು ವಿಚಾರ. ಇಲ್ಲಿಗೆ ಪ್ರತ್ಯಾಹಾರದ ವಿಚಾರವನ್ನು ಮುಗಿಸೋಣ.